ಬರ್ರಿ, ನಾವು ಎರಡು ದಿನ ಜೆಂಡಾದ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ದೇವು ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ಮತ್ತು ಜೆಂಡಾ ಸಲುವಾಗಿ ನಾವು ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಂತೇಳಿ ತೋರಿಸ್ಕೊಡ್ತೀನಿ ಬರ್ರಿ. ನೋಡ್ರಿ, ಇಲ್ಲಿ ನಾವು ಇದು ಪೈಲ ದಿನ ರೀ. ನೋಡ್ರಿ, ಇಲ್ಲಿ ಮೈಕ ಒಂದು ಸ್ವಲ್ಪ ಕೆಟ್ಟಿತ್ರಿ ಮತ್ತು ಅದಕ್ಕೆ ವೈರ್ ಒಂದು ಸ್ವಲ್ಪ ಗಿಡ್ ಬಿದ್ದಿತ್ರಿ. ಅದನ್ನ ಸರ್ಗಳು ಜೋಡ್ಸಾತ್ಯಾರ್ರಿ. ನೋಡ್ರಿ ಯಾವ ರೀತಿ ಜೋಡ್ಸಾತ್ತಾರ ಅಂತೇಳಿ. ಸೈಡ್ ಏನೈತಿ ಪೂಜೆಗೆ ಹೂವು ಕಟ್ಲತ್ತಿದ್ರಿ. ನೋಡ್ರಿ, ಎಲ್ಲ ಮಕ್ಕಳು ಬಂದಾರ್ರಿ. ಇನ್ನು ಪೂಜೆ ಮಾಡ್ಬೇಕಾಗಿತ್ತು ರೀ, ಜೆಂಡಾ ಹಾರಿಸ್ಬೇಕಾಗಿತ್ತು. ಅದಕ್ಕೆ ಅಧ್ಯಕ್ಷರು ಪೂಜೆ ಮಾಡತ್ತಾರ್ರಿ ಮತ್ತು ಜೆಂಡಾನ ಮ್ಯಾಗ ಕಟ್ಟಿ ಏರ್ಸ್ಯಾರ್ರಿ ಅದನ್ನ. ಇನ್ನು ಜೆಂಡಾ ಏನೈತಿ ಪೂಜಾಗನ ಜೆಂಡಾ ಹಾರಿಸ್ಬೇಕಾಗೈತ್ರಿ. ಇಲ್ಲಿ ಪಾಲಕರು ಜೆಂಡಾ ಹಾರಿಸ್ಲತ್ತಾರ ನೋಡ್ರಿ, ಯಾವ ರೀತಿ ಹಾರಿಸ್ಲತ್ತಾರ ಅಂತೇಳಿ. ಆ ಜೆಂಡಾ ಹಾರ್ಸೋದ್ ಬಳಿಕ ಏನೈತಿ ಎಲ್ಲರಿಗೂ ಏನೈತಿ ಕವಾಯತ್ ಮಾಡಿಸ್ಬೇಕಂತೇಳಿ ನಮ್ದು ಈ ಸರಿ ಆರ್ಡ್ರ್ ಆಗೈತ್ರಿ.
एक साथ कवायत के लिए तयार. कवायत सुरू.
ಅದಕ್ಕೆ ನಾವು ಮಕ್ಳಿಗೆ ಎಲ್ಲರಿಗೂ ರೀ ಕವಾಯತ ಮಾಡ್ಸಾತ್ತೀವಿ ನೋಡ್ರಿ. ನೋಡ್ರಿ ಯಾವ ರೀತಿ ಮಕ್ಕಳೆಲ್ಲ ಕವಾಯತ್ ಮಾಡತ್ತಾರ ಅಂಥೇಳಿ. ನೋಡ್ರಿ, ನಿಮಗೂ ಕೂಡ ಕವಾಯತ್ ಮಾಡೋದು ನೆನಪಿರ್ಬೇಕು. ನೋಡ್ರಿ, ನಮ್ಮ ಜೆಂಡಾ ಹೆಂಗೆ ಹಾರತೈತ್ರಿ ಮ್ಯಾಗ. ಕವಾಯತ ಮಾಡ್ಸೋದಾದ ಬಳಿಕ ರೀ ನಾವು ಒಂದು ಸ್ವಲ್ಪ ಲೇಜಿಮ್ ತೊಗೊಳೋರ್ದೇವ್ರಿ. ಯಾಕಂದ್ರೆ ಜೆಂಡಾದಾಗ ಲೇಜಿಮ್ ಆಡ್ಸೋರದ್ರಿ, ಅದಕ್ಕೆ ಪ್ರಾಕ್ಟೀಸ್ ಮಾಡಿಸ್ಲಕ್ಕಂತೇಳಿ ಲೇಜಿಮ್ ತೊಗೊಳತ್ತೇವೆ ನೋಡ್ರಿ. ಲೇಜಿಮ್ ಪ್ರಾಕ್ಟೀಸ್ ಆದ ಬಳಿಕ ಭಾಷಣ ಪ್ರಾಕ್ಟೀಸ್ ತೊಗೊಂಡೇವ್ರಿ ಎಲ್ಲರಿಗೂ ಒಮ್ಮೆ. ಇದು ಇವತ್ತಿಂದ ಮುಗೀತ್ರಿ. ಮರುದಿನ ರೀ ಮತ್ತೆ ಜೆಂಡಾ ಹಾರ್ಸೋದೈತ್ರಿ. ನೋಡ್ರಿ, ಇಲ್ಲಿ ಯಾವ ರೀತಿ ಮಕ್ಕಳೆಲ್ಲ ಕೂಡ್ಯಾರ್ರಿ, ಒಂದು ಗುಡ್ಯಾರ್ರಿ. ಇದಕ್ಕೆ ಇನ್ನು ಜೆಂಡಾ ಹಾರ್ಸೋದೈತ್ರಿ ಇಲ್ಲಿ. ಇವತ್ತು ಕೂಡ ಎರಡನೇ ದಿನ ಐತ್ರಿ ಇದು. ಎಲ್ರಿಗೆ ಮಕ್ಕಳಿಗೆ ನಿಂದ್ರಿಸಿ ನಾವು ಮರಾಠಿ ಶಾಲೆಯ ಹೆಡ್ ಮಾಸ್ಟರ್ ಕರೆದಿದ್ದೇವ್ರಿ ಜೆಂಡಾ ಹಾರ್ಸಕ. ನೋಡ್ರಿ ಯಾವ ರೀತಿ ಹಾರ್ಸ ಅವ್ರ ಹಾರಿಸ್ತಾರ ಅಂತೇಳಿ. ಮತ್ತು ಅವ್ರು ಏನೈತಿ ಮೊದ್ಲ ಪೂಜೆ ಮಾಡ್ಯಾರ್ರಿ ಜಾಧವ್ ಸರ್ ಅಂತ ಹೇಳ್ರಿ. ಅವ್ರಿಗೆ ಕಡೆಯಿಂದ ನಾವು ಪೂಜೆ ಮಾಡಿಸ್ಕೊಂಡೇವ್ರಿ. ನೋಡ್ರಿ ಯಾವ ರೀತಿ ಪೂಜೆ ಮಾಡತ್ತಾರ ಅಂತೇಳಿ, ಯಾವ ರೀತಿ ಜೆಂಡಾ ಹಾರಿಸ್ತಾರ. ನಾವಂತ ಫೋಟೋ ಪೂಜೆ ಆದ ಬಳಿಕ ಜೆಂಡಾ ಹಾರ್ಸಿದ ಬಳಿಕ ನಾವು ರಾಷ್ಟ್ರಗೀತೆ ಮತ್ತು ರಾಜ್ಯಗೀತೆನ ಅಂತೇವ್ರಿ. ನೋಡ್ರಿ ಯಾವ ರೀತಿ ಒಂದು ಕಾರ್ಯಕ್ರಮನ ಮಾಡ್ತೀವಿ ಅಂತೇಳಿ.
ಏ ಭಯ್ಯ ಮುಂದ್ಸರಿ.
सावधान। एक साथ राष्ट्रीय झंडे को सलामी देते हुए सलामी दो। एक राष्ट्रीय शुरू। भारत की जय। बोलो भारत माता की वंदे वंदे।
ರಾಜ್ಯಗೀತೆ ಆದ ಬಳಿಕ ಮಕ್ಕಳೆಲ್ಲ ಏನೈತಿ ವಿಸರ್ಜನೆ ಮಾಡಿದ್ರು. ಅದು ಆದ ಬಳಿಕ ಇನ್ನು ಪ್ರತಿಜ್ಞೆ ಅಂಥೇಳಿ ಪ್ರಾರ್ಥನೆ ಮಾಡತ್ತಿದ್ರು, ನಾವು ಬ್ಯಾಡ ಅಂಥೇಳಿ. ಇನ್ನು ಮುಂದಿನ ಕವಾಯತು ತಗೊಳ್ಳೋದು ನಮ್ದು ಈ ಸರಿ ನಮ್ದು ಹೇಳ್ಯಾರ. ಅದಕ್ಕೆ ಎಲ್ಲರಿಗೆ ಏನೈತಿ ಕವಾಯತ ಮಾಡಿಸ್ಲಕ್ಕ ರೆಡಿ ಮಾಡಿ ನಿಲ್ಸಾತಿರು ನೋಡ್ರಿ. ಎಲ್ಲರ ಮಕ್ಕಳನ್ನ ಕವಾಯತು ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅಂತೇಳಿ ನೋಡ್ರಿ. ಕವಾಯತ ಮಾಡಾಕತ್ತಿದ್ದೇವ್ರಿ. ಅದ್ರೊಳಗೆ ನಾವು ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಮುಂದೆ ಮಳೆ ಬಂದಂಗೆ ಆಯ್ತು ರೀ. ಅದಕ್ಕೆ ನಾವು ಏನೈತಿ ಕವಾಯತ ಅರ್ಧದಲ್ಲೇ ನಿಲ್ಲಿಸ್ಬಿಟ್ಟೇವ್ರಿ. ನೋಡ್ರಿ ಯಾವ ರೀತಿ ಮಕ್ಕಳೆಲ್ಲ ಇನ್ನು ಮಾಡ್ತಾರಂತೇಳಿ. ಕವಾಯತ ಮಾಡಿಸ್ಬೇಕಂತೇಳಿ ನಾವು ಟೇಪ್ ನೋಡತ್ತಿದ್ದೇವ್ರಿ. ಒಂದು ಸ್ವಲ್ಪ ಅದು ಕೊರ್ಕೊರ್ ಮಾಡತ್ತೈತ್ರಿ, ವಾಯ್ಸ ಸರಿ ಬರ್ಲಾಲ್ತಾಗೈತ್ರಿ. ಅದಕ್ಕೆ ಸರ್ಗಳು ಅದಕ್ಕೆ ನೀಟ್ ಮಾಡಿ ಕೊಟ್ರಿ. ನೋಡ್ರಿ ಇನ್ನು ಮುಂದೆ ಕವಾಯತ ಯಾವ ರೀತಿ ಮಾಡ್ತೇವೆ ಅಂತೇಳಿ.
ಇರ್ಲಿ, ಮಳಿ ಬರಂದ ಸ್ಟಾರ್ಟಿಂಗ್ಗೆ ಮತ್ತೆ ಮಳಿ.
ಕವಾಯತ ಮಳೆ ಬರ್ನ ಬಿಟ್ಟೇವ್ರಿ ಇಲ್ಲಿಗೆ. ಇನ್ನು ಭಾಷಣ ಪ್ರಾಕ್ಟೀಸ್ ತೊಗೋಬೇಕಂತೇಳಿ ಎಲ್ಲ ಮಕ್ಳಿಗೆ ಏನೈತಿ ಒಂದುಗೂಡಿಸಿ ಭಾಷಣ ಪ್ರಾಕ್ಟೀಸ್ ತೊಗೊಳಕ್ಕೆ ರೆಡಿ ಮಾಡತ್ತೇವ್ರಿ. ನೋಡ್ರಿ ಯಾವ ರೀತಿ ಅನ್ನತ್ತಾರ.
Good morning, everyone. My name is Soumya Mahadevani. I am second standard. I wish you all a very happy Independent Independence Day is the national festival of our country. Independence Day teaches us the power of unity. I am proud to be an Indian and I love my country very much.
ಎಲ್ಲ ಮಕ್ಕಳು ಏನೈತಿ ಒಬ್ರು English ತೊಗೊಂಡಿದ್ರು, ಒಬ್ರು ಮರಾಠಿ ತೊಗೊಂಡಿದ್ರು, ಒಬ್ರು ಹಿಂದಿ ತೊಗೊಂಡಿದ್ರು ರೀ.
Thank you. Jai Hind.
ಅದೇ ರೀತಿ ಕನ್ನಡ ತೊಗೊಂಡಿದ್ರು. ಎಲ್ಲರೂ ಏನೈತಿ ಮಕ್ಕಳೆಲ್ಲ ಯಾವ ರೀತಿ ಭಾಷಣ ಮಾಡ್ಯಾರ್ತಾರೆ ನೋಡ್ರಿ.
ಮತ್ತು ಗುರು ಹಿರಿಯರೇ, ಇಂದು ನಾನು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳುತ್ತೇನೆ. ಇಂದು ನಾವು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿನೈದರಂದು ಭಾರತವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಇಂದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಮುಕ್ತಗೊಂಡಿತು.
ಸಂಧ್ಯಾ.
ಹೊಸ ಅಧ್ಯಾಯಕ್ಕೆ ಕಾಲಿಟ್ಟಿತು. ಇಂದಿನ ದಿನ ಸಾಮಾನ್ಯವಾದ ದಿನವಲ್ಲ. ನಮ್ಮ ಹೋರಾಟಗಾರರ ತ್ಯಾಗ, ಬಲಿದಾನ ಮತ್ತು ಪ್ರತೀಕವಾಗಿದೆ. ಆತ್ಮ ಆತ್ಮವಿಶ್ವಾಸದ ಪ್ರತೀಕವಾಗಿದೆ. ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಭಗತ್ ಸಿಂಗ್ ಮತ್ತು ಹಲವಾರು ಸ್ವಾತಂತ್ರ್ಯ ತಂದುಕೊಡಲು ತಮ್ಮ ಜೀವನವನ್ನೇ ತ್ಯಾಗ ಮಾಡಿದರು. ಅವರ ತ್ಯಾಗವನ್ನು ನಾವು ಎಂದೂ ಮರೆತಿಲ್ಲ, ಮರೆಯಬಾರದು.
Oh, teacher, super.
ಇಂದಿನ ದಿನದಲ್ಲಿ ಭಾರತವು ಆರ್ಥಿಕವಾಗಿದೆ, ವೈಜ್ಞಾನಿಕವಾಗಿದೆ, ತಂತ್ರಜ್ಞಾನ, ಉಚಿತ ರಕ್ಷಣೆ ಮತ್ತು ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೊಂದುತ್ತಿದೆ. ನಾವು ಚಂದ್ರಯಾನ ತ್ರೀ, ಗಗನಯಾನ ಯೋಜನೆಯ, ಡಿಜಿಟಲ್ ಇಂಡಿಯಾ ಮತ್ತು ಸ್ಮಾರ್ಟ್ ಸಿಟಿ ಯೋಜನೆಗಳ ಮೂಲಕ ಪ್ರಗತಿ ಪಥದಲ್ಲಿ ಸಾಗುತ್ತಿದ್ದೇವೆ.
Morning everyone, my name is S C Muthappa Pujari. Today is fifteenth August. At first, I wish you all very happy Independence Day. This year we are celebrating Independence Day, uh, national festival of our country. On fifteenth August nineteen forty-seven, India became independent from British rule.
ನಾವು ಈ ರೀತಿ ಪ್ರಾಕ್ಟೀಸ್ ಮಕ್ಕಳಿಗೆಲ್ಲ ಮಾಡಿದೇವ್ರಿ. ನಾಳೆ ಜೆಂಡಾ ಐತ್ರಿ.
Thank you. Jai Hind, Jai Bharat.
ನಾಳೆ ಜೆಂಡಾದ video ನಾಳೆ ವಿಡಿಯೋದಾಗ ತೋರಿಸ್ತೀನಿ ರೀ ಯಾವ ರೀತಿ ಇರುತ್ತೆ ಅಂಥೇಳಿ.
Bolo Bharat Mata ki. Vande.